ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಕೈಗೆ ಹಾಕುವಂಥ ಅರಬಿಕ್ ಮೆಹಂದಿ ಡಿಸೈನ್ನ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಡಿಸೈನ್ನ ಡ್ರಾ ಮಾಡಿದ್ದೀನಿ. ನಿಮಗೆ ಡೈರೆಕ್ಟಾಗಿ ಹಾಕೋದು ಕಷ್ಟ ಆಗುತ್ತೆ ಅಂದಾಗ ಈ ರೀತಿ ಡಿಸೈನ್ ಡ್ರಾ ಮಾಡಿಕೊಂಡು ಹಾಕ್ಕೋಬೋದು. ಬನ್ನಿ ಫ್ರೆಂಡ್ಸ್, ಇವಾಗ ಸುಂದರವಾದ ಮೆಹಂದಿ ಡಿಸೈನ್ ಹೇಗೆ ಹಾಕೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ನೀವು ಪಟ್ ಅಂತ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಮೆಹಂದಿ ಡಿಸೈನ್ನ ಸ್ಟಾರ್ಟ್ ಮಾಡೋಣ.
ಫಸ್ಟು ನಾನು ಇಲ್ಲಿ ಬೇಸಿಕ್ ಒಂದು ಫ್ಲವರ್ನ ಡ್ರಾ ಮಾಡ್ಕೊಂಡಿದ್ದೀನಲ್ವ, ಅಲ್ಲಿ ನೋಡಿ ಸರ್ಕಲ್ ಮಾಡಿಬಿಟ್ಟು ಸೇಮ್ ಅದೇ ರೀತಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ. ಡ್ರಾಯಿಂಗ್ ಹೇಗೆ ಮಾಡಿದ್ದೀನೋ ಅದೇ ರೀತಿ ಮೆಹಂದಿನ ಡ್ರಾ ಮಾಡ್ಕೊಂಡು ಹೋದರೆ ಆಯಿತು. ಸಿಂಪಲ್ಲಾಗಿ ಒಂದು ಫ್ಲವರ್ ನೋಡಿ. ನಂತರ ಈ ರೀತಿಯಲ್ಲಿ ಅಂದರೆ ಒಂದು ಹಕ್ಕಿಯ ಶೇಪನ್ನ ಕೊಟ್ಕೊಂಡು ಮೇಲ್ಗಡೆ ನೋಡಿ ಈ ರೀತಿಯ ಒಂದು ಫ್ಲವರ್ ಪೆಟಲ್ಸ್ನ ಮಾಡ್ಕೋಬೇಕು. ನೆಕ್ಸ್ಟು ನೋಡಿ ಒಂದು ಶಂಕು. ಈ ರೀತಿಯ ಶಂಕುಗಳನ್ನೆಲ್ಲ ನಾನು ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ನಾನು ಆಲ್ರೆಡಿ ಮುಂಚಿನ ವಿಡಿಯೋದಲ್ಲಿ ಹಾಕಿದ್ದೀನಿ. ನೀವು ಪ್ಲೇಲಿಸ್ಟನ್ನ ಚೆಕ್ ಮಾಡಿದರೆ ನಿಮಗೆ ಈ ಪ್ರತಿಯೊಂದು ಬೇಸಿಕ್ ವಿಡಿಯೋಸ್ ಎಲ್ಲ ಸಿಗತ್ತೆ. ಅಂದರೆ ಚಿಕ್ಕ ಚಿಕ್ಕ ಡಿಸೈನೆಲ್ಲ ಹೇಗೆ ಹೇಗೆ ಎಲ್ಲ ಮಾಡ್ಕೋಬೋದು ಅನ್ನೋದನ್ನು ತೋರಿಸಿದ್ದೀನಿ. ಇಲ್ಲಿ ಒಳಗಡೆ ನಮ್ಮ ಇಷ್ಟದಂತೆ ಹೇಗೆ ಬೇಕಿದ್ದರೂ ಫಿಲ್ಲಿಂಗ್ನ ಮಾಡ್ಕೋಬೋದು. ಫಿಲ್ಲಿಂಗ್ ಬಗ್ಗೆನೂ ಸಹ ನಾನು ವಿಡಿಯೋನ ಹಾಕಿದ್ದೀನಿ, ನೀವು ಪ್ರಾಕ್ಟೀಸ್ ಮಾಡಿಕೊಂಡು ಮಾಡ್ಕೋಬೋದು. ನೆಕ್ಸ್ಟ್ ನೋಡಿ ಮೇಲ್ಗಡೆ ಈ ರೀತಿ ಚಿಕ್ಕ ಚಿಕ್ಕ ಶಂಕುನ ಡ್ರಾ ಮಾಡ್ಕೊಂಡಿದ್ದೀನಿ. ಅಂದರೆ ಆಪೋಸಿಟ್ ಸೈಡಲ್ಲಿ ಮಾಡ್ಕೋತಾ ಹೋಗಿದ್ದೀನಿ. ಇದಕ್ಕೆ ಈ ರೀತಿಯಲ್ಲಿ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ ನೋಡಿ. ಮತ್ತು ಈ ರೀತಿ ಶಂಕು ಮಾಡಿಕೊಂಡು ಇಲ್ಲಿ ಮೇಲ್ಗಡೆನೂ ಸಹ ಫಿಲ್ಲಿಂಗ್ ಮಾಡಿದ್ದೀನಿ. ನೆಕ್ಸ್ಟ್ ಇದನ್ನು ಪ್ಲೇನಾದ್ರು ಇಟ್ಕೋಬೋದು, ಇಲ್ಲ ನಮಗೆ ನಮ್ಮಿಷ್ಟದಂತೆ ಫಿಲ್ಲಿಂಗ್ ಆದರೂ ಮಾಡ್ಕೋಬೋದು. ನಂತರ ಸಿಂಗಲ್ ಸಿಂಗಲ್ ಪೆಟಲ್ನ ಡ್ರಾ ಮಾಡಿಕೊಂಡು ಮೇಲ್ಗಡೆ ಡಾಟ್ ಥರ ಇಡ್ತಾಯಿದ್ದೀನಿ. ಇದು ಬೆರಳಿನ ಶೇಪ್ಗೆ ಬರುತ್ತೆ. ಒಳಗಡೆ ಎಲ್ಲ ಮೆಹಂದಿನ ಫಿಲ್ಲಿಂಗ್ ಮಾಡಿದ್ದೀನಿ ನೋಡಿ. ಇಲ್ಲಿ ಶೇಡನ್ನು ಕೊಡ್ತಾಯಿದ್ದೀನಿ. ಫ್ಲವರ್ ಪೆಟಲ್ಸ್ ಮಾಡ್ಕೊಂಡಿದ್ವಲ್ಲ, ಅಲ್ಲೆಲ್ಲ ಶೇಡನ್ನ ಕೊಟ್ಕೊಂಡ್ರೆ ನಮಗೆ ಡಿಸೈನ್ ತುಂಬ ಗ್ರ್ಯಾಂಡಾಗಿ ಬರುತ್ತೆ. ಇಲ್ಲೂ ಸಹ ಫಿಲ್ಲಿಂಗ್ ಮಾಡ್ಕೋತಾ ಇದ್ದೀನಿ.
ನೋಡಿದ್ರಲ್ವಾ ಫ್ರೆಂಡ್ಸ್, ಎಷ್ಟು ಸುಂದರವಾಗಿ ಬಹಳ ಬೇಗನೆ ಹಾಕುವಂಥ ಡಿಸೈನ್ ಅಂತ. ನಿಮಗೆಲ್ಲ ಇವತ್ತಿನ ಈ ವಿಡಿಯೋ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಅಂದರೆ ಕೈ ಇಲ್ಲಿಂದ ಸ್ಟಾರ್ಟ್ ಮಾಡಿದರೆ ಇದು ಇಲ್ಲಿವರೆಗೆ ಎಂಡ್ ಆಗಬೇಕು. ನಾನು ಇದಕ್ಕಿಂತ ಮುಂಚೆ ಅನೇಕ ಮೆಹಂದಿ ಬೇಸಿಕ್ ಕ್ಲಾಸ್ಗಳನ್ನು ನಿಮಗೆ ತೋರಿಸಿದ್ದೀನಿ. ಪ್ಲೇಲಿಸ್ಟಲ್ಲಿ ಇದೆ, ಚೆಕ್ ಮಾಡಿದರೆ ನಿಮಗೆ ಪ್ರತಿಯೊಂದು ವಿಡಿಯೋನ ನೋಡಿಬಿಟ್ಟು ಮೆಹಂದಿ ಬೇಸಿಕ್ನ ಕಲಿಯೋದಕ್ಕೆ ಸಹಾಯ ಆಗತ್ತೆ ಫ್ರೆಂಡ್ಸ್. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. ನೀವು ಈ ವಿಡಿಯೋಕ್ಕೊಂದು ಲೈಕ್ ಕೊಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ bye bye. Thank you for watching friends.